ನಡೆಯವ್ವ ತಂಗಿ ಕಲ್ಯಾಣ ನಾಡಿನ ಕಲಬುರಗಿಗೆ ಹೋಗೋಣ, ಕಷ್ಟ ಕಾರ್ಪಣ್ಯ ಕಳೆಯುವ ಶರಣನ ಪಾದಕ ಎರಗೋಣ. ನಡೆಯವ್ವ ತಂಗಿ ಕಲ್ಯಾಣ ನಾಡಿನ ಕಲಬುರಗಿಗೆ ಹೋಗೋಣ, ಕಷ್ಟ ಕಾರ್ಪಣ್ಯ ಕಳೆಯುವ ಶರಣನ ಪಾದಕ ಎರಗೋಣ. ಭಕ್ತಿಯಿಂದ ಪಾದಕ ಎರಗಿ ಮುಕ್ತಿ ಬೇಡೋಣ, ಭವದ ಬಂಧನ ದೂರ ಮಾಡೆಂದು ಶರಣನ ಬೇಡೋಣ, ಮುಕ್ತಿಯು ಪಡೆಯೋಣ. ನಡೆಯವ್ವ ತಂಗಿ ಕಲ್ಯಾಣ ನಾಡಿನ ಕಲಬುರಗಿಗೆ ಹೋಗೋಣ, ಕಷ್ಟ ಕಾರ್ಪಣ್ಯ ಕಳೆಯುವ ಶರಣನ ಪಾದಕ ಎರಗೋಣ. ಅರಳಗುಂಡಿಗೆಯ ಪುಣ್ಯ ಭೂಮಿಯಲ್ಲಿ ಜನ್ಮವ ತಾಳ್ಯಾರ, ಅನಂತ ಲೀಲ ಮಾಡುತ್ತ ಶರಣರು ಸಂಚಾರ ಮಾಡ್ಯಾರ. ಅಂಧಕಾರದಲ್ಲಿ ಮುಳುಗಿದ ಅಂಧನ ನೋಡಿ ಮರುಗ್ಯಾರ, ತೀರ್ಥ ಹೊಡೆದು ಕಣ್ಣ ತೆಗೆಸಿ ಶರಣರು ಲೀಲೆ ತೋರ್ಯಾರ, ಬಡವನ ಬಾಳು ಬೆಳಗ್ಯಾರ. ನಡೆಯವ್ವ ತಂಗಿ ಕಲ್ಯಾಣ ನಾಡಿನ ಕಲಬುರಗಿಗೋಗೋಣ, ಕಷ್ಟ ಕಾರ್ಪಣ್ಯ ಕಳೆಯುವ ಶರಣನ ಪಾದಕ ಎರಗೋಣ. ದಾನದಲ್ಲಿ ಅನ್ನದಾನವೇ ಶ್ರೇಷ್ಠಂತ ಮನಸ್ಸಿಗೆ ತಿಳಿದಾರ, ಮನುಷ್ಯರಿಗಲ್ಲದೆ ಹಕ್ಕಿ ಪಕ್ಷಿಗೆ ಅನ್ನ ನೀಡ್ಯಾರ. ಹಸಿದವರ ಒಡಲು ತಂಪಾಗಲೆಂದು ನಿತ್ಯ ಉಣುಸ್ಯಾರ, ಅನ್ನದ ಮಹಿಮೆ ಜಗಕ್ಕೆ ಸಾರುತ್ತ ದಾಸೋಹ ನಡೆಸ್ಯಾರ, ಅನ್ನ ದಾಸೋಹಿ ಆಗ್ಯಾರ. ನಡೆಯವ್ವ ತಂಗಿ ಕಲ್ಯಾಣ ನಾಡಿನ ಕಲಬುರಗಿಗೋಗೋಣ, ಕಷ್ಟ ಕಾರ್ಪಣ್ಯ ಕಳೆಯುವ ಶರಣನ ಪಾದಕ ಎರಗೋಣ.
ಬಂಗಾರ ಬಳೆಯು ಸಿಂಗಾರ ಸರವು ಯಾರಿಗಿ ಬೇಕಪ್ಪ, ಬಳಲಿ ಬಂದಾಗ ಅಮ್ಮ ಎನ್ನುವ ಕಂದನ ಕೊಡುವಪ್ಪ. ಬಂಗಾರ ಬಳೆಯು ಶೃಂಗಾರ ಸರವು ಯಾರಿಗಿ ಬೇಕಪ್ಪ, ಬಳಲಿ ಬಂದಾಗ ಅಮ್ಮ ಎನ್ನುವ ಕಂದನ ಕೊಡುವಪ್ಪ. ಬೇಡಿದ ಒಂದು ವರ್ಷದಾಗ ತಾಯಿ ತೊಟ್ಟಿಲು ತೂಗ್ಯಾಳ, ಸಾರ್ಥಕ ಆಯಿತು ನನ್ನ ಜನ್ಮ ಎಂದು, ಸಾರ್ಥಕವಾಯಿತು ನನ್ನ ಜನ್ಮ ಎಂದು ಶರಣನ ನೆನದಾಳ, ಮಗನಿಗೆ ಶರಣೆಂದು ಕರೆದಾಳ. ನಡೆಯವ್ವ ತಂಗಿ. ಬಡವ ಬಲ್ಲಿದ ಭೇದವಿಲ್ಲದೆ ಬಾಳಿರೆಂದಾರ, ಬಡತನ ಸಿರಿತನ ಶಾಶ್ವತ ಎಲ್ಲ ಎಂಬುದು ತಿಳಿಸ್ಯಾರ. ಬಡತನ ಸಿರಿತನ ಶಾಶ್ವತವಲ್ಲ ಎಂಬುದು ತಿಳಿಸ್ಯಾರ. ಬರಡು ಭೂಮಿಯಲ್ಲಿ ಅಕ್ಷರ ಕ್ರಾಂತಿಯ ಬೀಜ ಬಿತ್ತ್ಯಾರ, ಬಡವರ ಬಾಳಿಗೆ ಭಾಗ್ಯದ ನಿಗಿಯಾಗಿ ಧರೆಯೊಳು ಮೆರೆದಾರ, ಭಾಗ್ಯದ ಜ್ಯೋತಿಯಾಗ್ಯಾರ. ನಡೆಯವ್ವ ತಂಗಿ. ಎಷ್ಟು ಅಗೆದರೂ ಶರಣರ ಲೀಲೆ ಆಳ ತಿಳಿದಿಲ್ಲ, ನಡೆದಷ್ಟು ದೂರ ದಾರಿ ಸಾಗುತ್ತದ ಅಂತ್ಯ ಕಂಡಿಲ್ಲ. ಎಷ್ಟು ಅಗೆದರೂ ಶರಣರ ಲೀಲೆ ಆಳ ತಿಳಿದಿಲ್ಲ, ನಡೆದಷ್ಟು ದೂರ ದಾರಿ ಸಾಗುತ್ತದ ಅಂತ್ಯವೇ ಕಂಡಿಲ್ಲ. ಧರೆಯೊಳು ಮೆರೆಯುವ ಬೈರ ಮಡುಗೆಯ ನಾಗೋಜಿಯ ಕಂದ, ತೊದಲು ನುಡಿಗಳಲ್ಲಿ ತಪ್ಪಾದರೆ ನೀವು ಕ್ಷಮಿಸಿರಿ ನನಗಂದ, ಶರಣರ ದಯವೂ ಇರಲೆಂದ. ನಡೆಯವ್ವ ತಂಗಿ ಕಲ್ಯಾಣ ನಾಡಿನ ಕಲಬುರಗಿಗೋಗೋಣ, ನಡೆಯವ್ವ ತಂಗಿ ಕಲ್ಯಾಣ ನಾಡಿನ ಕಲಬುರಗಿಗೋಗೋಣ. ಕಷ್ಟ ಕಾರ್ಪಣ್ಯ ಕಳೆಯುವ ಶರಣನ ಪಾದ ಕೆರಗೋಣ, ಕಷ್ಟ ಕಾರ್ಪಣ್ಯ ಕಳೆಯುವ ಶರಣನ ಪಾದ ಕೆರಗೋಣ, ಶರಣನ ಪಾದ ಕೆರಗೋಣ, ಶರಣನ ಪಾದ ಕೆರಗೋಣ.